ಹಲೋ ಫ್ರೆಂಡ್ಸ್, ನಮಸ್ಕಾರ. ಇವತ್ತೊಂದು ಆರೋಗ್ಯಕ್ಕೆ ಹೇಳಿ ಮಾಡಿಸಿದಂತಹ ಪಿತ್ತದೋಷಕ್ಕೆ ಅನುಕೂಲವಾಗಿರುವಂತಹ ಒಂದು ರುಚಿಯಾದ ತಂಬುಳಿ ರೆಸಿಪಿಯೊಂದಿಗೆ ಬಂದಿದ್ದೀನಿ. ಈ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ನೋಡೋದಕ್ಕಿಂತ ಮುಂಚೆ, ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ನೋಡ್ತಿರೋದು ಅಂತ ಆದರೆ ನನ್ನ channel A V K hobby ಐಡಿಯಾಸ್ಗೆ subscribe ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಘಮ ಘಮ ಅಂತ ಬರ್ತಿರೋ ಈ ಪರಿಮಳ ಭರಿತವಾಗಿರುವಂತಹ ಈ ತಂಬುಳಿಯನ್ನು ಯಾವುದರಿಂದ ಮಾಡಿದ್ದು, ಹೇಗೆ ಮಾಡೋದು ಅಂತ ನೋಡೋಣವಾ. ಮಾವಿನ ಎಲೆ ಥರ ಇದೆ ಅಂತ ಅಂದ್ಕೋಬೋದು, ಅದೇ ಥರನೇ ಇರುತ್ತೆ ಈ ಸೊಪ್ಪು. ಇದಕ್ಕೆ ನಾವು ಮಲೆನಾಡು ಕಡೆ ಮಾಣಿಕ್ಯನ ಸೊಪ್ಪು ಅಂತ ಕರಿತೀವಿ. ನೋಡಿ, ತುಂಬ ಪರಿಮಳ ಇರತ್ತೆ ಅಂತ. ಪರಿಮಳ ಅಂದರೆ ಕಂಚಿಕಾಯಿ ಇರುತ್ತಲ್ಲ, ಎಳೆಕಾಯಿ, ಅದರ ಪರಿಮಳ ಇದಕ್ಕೆ ಇರತ್ತೆ. ತುಂಬ ಚೆನ್ನಾಗಿರತ್ತೆ ಈ ಸೊಪ್ಪು. ಇದನ್ನ ಕ್ಲೀನಾಗಿ ತೊಳೆದು ನಾನು ಇಟ್ಕೊಂಡಿದ್ದೀನಿ. ನೋಡಿ, ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಅದಕ್ಕೆ ಒಂದು ಐದಾರು ಸೊಪ್ಪುಗಳನ್ನು ಹಾಕ್ತಾಯಿದ್ದೀನಿ. ಹೀಗೆ ಕೈಯಲ್ಲಿ ಪೀಸ್ ಮಾಡಿಕೊಂಡು ಆದರೂ ಆಗತ್ತೆ. ನಂತರ ಸ್ವಲ್ಪ ತೆಂಗಿನ ತುರಿ, ಒಂದು ಕಾಲು ಕಪ್ಪಾಗುವಷ್ಟು ಸಾಕಾಗತ್ತೆ. ನೆಕ್ಸ್ಟು ಕಾಳು ಮೆಣಸು ಹಾಕ್ತಾಯಿದ್ದೀನಿ, ಒಂದು ಚಮಚದಷ್ಟು. ಒಂದು ಚಮಚ ಅಂದರೆ ಆಲ್ಮೋಸ್ಟ್ ಒಂದು ಇಪ್ಪತ್ತೈದು ಮೂವತ್ತು ಕಾಳು ಮೆಣಸು ಆಗತ್ತೆ. ನಂತರ ಇದಕ್ಕೆ ಒಂದು ಮುಕ್ಕಾಲು ಚಮಚದಷ್ಟು ಜೀರಿಗೆ. ಈಗ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ತಾಯಿದ್ದೀನಿ. ನೀವು ಖಾರ ಜಾಸ್ತಿ ಬೇಕು ಅಂತ ಅನಿಸೋರು ಒಂದು ಒಂದರಿಂದ ಎರಡು ಹಸಿಮೆಣಸನ್ನು ಹಾಕಿ ರುಬ್ಕೋಬೋದು ಇದಕ್ಕೆ. ಈಗ ನೋಡಿ, ನುಣ್ಣಗೆ ಗ್ರೈಂಡ್ ಆಗಿದೆ. ಇದನ್ನಿವಾಗ ಒಂದು ಪಾತ್ರೆಗೆ ಹಾಕ್ಕೋತಾ ಇದ್ದೀನಿ. ನಂತರ ಮಿಕ್ಸಿ ಜಾರಿಗೆ ಸ್ವಲ್ಪ ನೀರನ್ನು ಹಾಕಿ ಹಾಕ್ತಾ ಇದ್ದೀನಿ. ನೋಡಿ, ಈಗ ಇದಕ್ಕೆ ಇನ್ನೊಂದು ಕಪ್ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಬೆಲ್ಲವನ್ನು ಹಾಕ್ತಾಯಿದ್ದೀನಿ. ತುಂಬ ಸಿಹಿ ಬೇಕು ಅನ್ನೋರು ನಿಮ್ಮ ಸಿಹಿ ನೋಡಿಕೊಂಡು ಬೆಲ್ಲವನ್ನು ಹಾಕ್ಕೋಬೋದು. ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಪರಿಮಳ ಅಂತೂ ತುಂಬ ಚೆನ್ನಾಗಿ ಬರ್ತಾ ಇದೆ. ಈಗ ಇದಕ್ಕೆ ತುಪ್ಪ, ಜೀರಿಗೆ ಮತ್ತು ಸಾಸಿವೆ, ಒಂದು ಒಣಮೆಣಸು, ಇಂಗು ಹಾಕಿರೋ ಒಗ್ಗರಣೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನಾನು ಕಡೆದ ಮಜ್ಜಿಗೆಯನ್ನು ಒಂದು ಲೋಟ ಆಗೋಷ್ಟು ಸೇರಿಸಿದ್ದೀನಿ. ಮೊಸರು ಬೇಕಾದವರು ಮೊಸರನ್ನು ಸಹ ಹಾಕ್ಕೋಬೋದು. ಇವಾಗ ನೋಡಿ, ರುಚಿ ರುಚಿಯಾಗಿರುವಂತಹ ಮಾಣಿಕ್ಯನ ಸೊಪ್ಪಿನ ತಂಬುಳಿ ರೆಡಿಯಾಗತ್ತೆ. ಅನ್ನದ ಜೊತೆ ತುಂಬ ಒಳ್ಳೆಯ ಕಾಂಬಿನೇಷನ್ನು, ಮತ್ತು ಹಾಗೆ ಕುಡಿಯೋದಕ್ಕೂ ಸಹ ಚೆನ್ನಾಗಿರತ್ತೆ. ಪರಿಮಳ ಮಾತ್ರ ಈ ನಾವೇನು ಕಂಚಿಕಾಯಿ ಅಥವಾ ಹೆರಳೆಕಾಯಿ ಅಂತ ಕರಿತೀವಲ್ಲ, ಅದರ ಪರಿಮಳ ಇರತ್ತಲ್ಲ, ಅದೇ ಪರಿಮಳ ಇರತ್ತೆ ಇರತ್ತೆ. ಅಷ್ಟು ಒಂಥರ ಮನಸ್ಸಿಗೆ ಹಿತ ಅನಿಸತ್ತೆ ಆ ಪರಿಮಳ ತಗೊಂಡ್ರೇ. ಅಷ್ಟು ಒಳ್ಳೆಯ ರುಚಿ ಇರುವಂತಹ ತಂಬುಳಿ ಇದು. ಈ ತಂಬುಳಿ ಪಿತ್ತ ದೋಷಕ್ಕೆ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ಮತ್ತು ತಲೆ ತಿರುಗುವುದು ಎಲ್ಲ ಆಗತ್ತಲ್ಲ, ಪಿತ್ತ ಹೆಚ್ಚಾಗಿ, ಆವಾಗ ಈ ತಂಬುಳಿಯನ್ನು ಮಾಡಿಕೊಂಡು ಊಟ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ದೇಹಕ್ಕೂ ಸಹ, ದೇಹದ ಆರೋಗ್ಯನೂ ಸಹ ನಾವು ಕಾಪಾಡಿಕೊಳ್ಳಲು ಆಗತ್ತೆ. ನೋಡಿದ್ರಲ್ವ ಫ್ರೆಂಡ್ಸ್, ರುಚಿ ರುಚಿಯಾದ ಮಾಣಿಕ್ಯನ ಸೊಪ್ಪಿನ ತಂಬುಳಿಯನ್ನು ಹೇಗೆ ಮಾಡೋದು ಅಂತ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದೆ ಅಲ್ವಾ. ಈ ಸೊಪ್ಪು ನಮಗೆ ಮಲೆನಾಡು ಕಡೆ ತುಂಬ ಹೆಚ್ಚಾಗಿ ಸಿಗತ್ತೆ. ಈ ಇದು ಒಂದು ರೀತಿಯ ಮರದಲ್ಲಿ ಬಿಡುವಂಥದ್ದು, ಅಂದರೆ ಚಿಕ್ಕ ಸಸಿಯಿಂದ ಹಿಡಿದು ದೊಡ್ಡ ಮರನೂ ಸಹ ಆಗತ್ತೆ ಇದು. ನಾನು ಎಲೆ ತೋರಿಸಿದ್ನಲ್ವ, ಅದೇ ರೀತಿಯ ಸೊಪ್ಪು ನಿಮಗೆ ಎಲ್ಲಾದರೂ ಸಿಕ್ಕಿದರೆ ಮಾತ್ರ ಅದನ್ನು ನೋಡಿಕೊಂಡು, ಯಾರಿಗಾರು ಗೊತ್ತಿದ್ದರೆ ಹೆಸರನ್ನು ಕರೆಕ್ಟಾಗಿ ಕೇಳಿಕೊಂಡು ನೀವು ಉಪಯೋಗಿಸ್ಕೊಳ್ಳಿ.
ಇಲ್ಲಾಂದರೆ ಹಾಗೆ ಎಲ್ಲ ಮಾಡೋದಕ್ಕೆ ಹೋಗಬೇಡಿ. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ನೋಡಿ ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then, take care, bye. Thank you for watching friends.